ಏನ್ ಲಸಿನಪ್ಪ ಇವ್ ಎರಡ್ ಮೂರ್ ದಿನ ಕಾಮ್ತಿರ್ಲಿಲ್ಲ ಎತ್ತೋಗಿದ್ದಲ್ಲ ಹಾನು ಎಲ್ಗೋದಿಂದವನೇ ಅಂತ ಅನ್ಕಂಡಿ ಎಲ್ಗೂ ಇರಲಿಲ್ಲ ಕಣಜ ಮಂತೆಗೆ ಇದ್ದೆ ಏ ಜೋನ ದುಡ್ಡು ಕಾಸು ಯಾತು ಇರ್ಲಿಲ್ಲ ಕೂಲಿ ಕರಿಯರು ಯಾರು ಇರ್ಲಿಲ್ಲ ಈ ಮಳೆ ಇವೆರಡು ಮೂರು ಮೂರ್ ದಿನ ಗೂಡ್ ಹಿಡ್ಕೊಂಡ್ ಕುಂತೈತ್ ನೋಡು ಅದಕ್ಕೆ ಯಾರು ಕೆಲ್ಸಕ್ಕೂ ಹೇಳಿಲ್ಲ ಅದಕ್ಕಿನ್ನೇ ಮಾಡಿ ಆಗೋದು ಮನೆಗೆ ಉಂಡು ಬಿಟ್ಟು ಸುಮ್ಮನೆ ಮೈ ಚಂತ್ತಿದ್ದೆ ಈ ಅಮ್ಮ ಬೇರೆ ಕಡಲೆಕಾಯಿ ಸುಲಿ ಕಡಲೆಕಾಯಿ ಸುಲಿ ಅಂತ ಹೇಳೋದು ನಮ್ಮ ಅಮ್ಮಾಯ ಹಾಂ ಏನೋ ಒಂದು ಇಪ್ಪತ್ತೈದು ಮೂವತ್ತು ಸೇರು ಹಾಕ್ತೀವಿ ಅದಕ್ಕೆ ಸುಲಿಯಪ್ಪ ವಾರ ನೀನು ಕಡಲೆಕಾಯಿ ಸುಲಿ ಅಂತಾನ ಹೇಳೋದು ಮಂತಗೆ ಇದನ್ನಪ್ಪ ಎಲ್ಲಿಗೂ ಇರಲಿಲ್ಲ ಏನೇ ಹೂ ಕಡಲೆರಪ್ಪ ಈ ಮಳೆ ಬಂದರೆ ಯಾರು ಕೂಲಿ ಪಾಲಿ ಏನಕ್ಕೂ ಕರೆಯೋಲ್ಲ ಕಡಲಿ ಜೋಬಿನಾಗಪ್ಪ ಊಟ ದುಡ್ಡಿಲ್ದಂಗೆ ಹಾಕೈತೆ ಗುಡ್ರು ಬೇರೆ ಹಿಡ್ಕೊಂಡೈತೆ ಸೊಳ್ಳೆ ಸುಳಿ ಆದಂಗೆ ಹಾಕೈತೆ ಹ್ಞೂ ಏನೋ ಒಂದು ಕೋಳಿಗಳಿಗೆ ಕೊಯ್ಸ್ಕೊಂಬರ್ಬೇಕಾಯ್ತು ಹೋಗಿ ಜೋಬಿನ ಬೇರೆ ದುಡ್ಡಿಲ್ಲ ಇಲ್ಲ ಹೋಗಪ್ಪ ಅತ್ತ ಹಾ ಥೋ ಈ ಮಳೆ ಬಂದ್ರೆ ಒಂದೊಂದ್ಸಲ ಖುಷಿಯಾದಂಗೆ ಹಾಕೈತಿ ಹಿಂಗೆ ಕೂಲಿ ಪಾಲಿ ಕರಿಯರ್ ಅಂತ ಅಂದ್ರೆ ಬೇಜಾರಾದಂಗೆ ಹಾಕೈತಿ ಕೋಳಿ ತಿಮ್ಮಂಗಾಯ್ತು ಕಳ್ಳಿ ಸಿನಪ್ಪ ಹ್ಞೂ ಬಾಡ್ರನಾಗ ಉಮ್ಮಂಗಾಯ ಐತಿ ಅಯ್ಯೋ ಏನು ಮಾಡಗಪ್ಪ ಹಾ ಜೋಬ್ನಾಗ ದುಡ್ಡಿಲ್ಲ ಅಂದರೆ ಚೆಡ್ಡೆ ಕಕ್ಕನೂ ಉದುರಲ್ವಂತ ಅದನ್ನು ಆಯ್ತು ನಮ್ಮ ಪರಿಸ್ಥಿತಿ ಬರಾಜ ಒಂದು ಮದುವೆ ತಿಂದ ಕೇಳು ನಮ್ಮ ತಾಯಿಣ್ಯಾಗ ಒಂದು ನೆನ್ನೆನೂ ಮೊನ್ನೆನೂ ಒಂದು ದನಿ ಎಣ್ಣೆ ಬಾಯಕ್ಕೆ ಬಿಟ್ಟಿಲ್ಲ ಕಣ್ರಿ ಹ್ಞೂ ದಿನ ಕುಡಿಯೋ ನನ್ನ ಮಗ ನೆನ್ನೆ ಮೊನ್ನೆ ಎರಡು ದಿನ ಕೊಡುದಿಲ್ಲ ಯಾಕೆ ಕೇಳು ಜೋಬ್ನಾಗ ದುಡ್ಡಿಲ್ಲ ಕೂಲಿ ಕರಿಯಾರಿಲ್ಲ ಗೌಡ್ರು ಬೇರೆ ಸಿಗಲಿಲ್ಲ ಅದಕ್ಕೂ ಅದಕ್ಕೂ ಏ ತಲೆ ಕೆಟ್ಟೋದಂಗೆ ಆಗ್ಬಿಡ್ತು ಈಗ ಅದು ಯಾರು ತಗೋ ಒಂದು ನೂರು ರೂಪಾಯಿ ಇಸ್ಕೊಂಡು ವ್ಯವಸ್ಥೆ ಮಾಡಿಕೊಂಡು ಒಂದು ಇಂಟಿ ಹಾಕಪ್ಪ ಈಗ ಒಂದು ನೀಟ್ ಸಮಾಧಾನ ಹ್ಞೂ ಏ ಎಣ್ಣೆ ಮೇಲೆ ದಿನ ಒಂದು ಹಿಟ್ಟು ಕುಳಿಬೇಕ್ರೆ ಪರಾಚ ಇಲ್ಲಾಂದ್ರೆ ಕೈ ಕಾಲೆಲ್ಲ ನಡುಗ್ದಂಗೆ ಹಾಕ್ತವೆ ಹ್ಞೂ ಯಾತ್ರ ಮಗಳು ಗೀಲೆ ಇರಲ್ಲ ನಮಗೊಂದುಸು ಹ್ಞೂ ನೀನು ನನ್ನ ಮಗ ಹೆಂಗ ಬಿಡಪ್ಪ ಬಿಟ್ಟಿ ಸಿಕ್ಕಿರ ಮಾತ್ರ ಕುಡೀಚಾ ನಮಗೆ ಹಂಗಲ್ಲ ನಾವು ಅಲ್ಲೇ ದರಿದ್ರು ನನ್ನ ಮಕ್ಕಳು ಎಣ್ಣೆ ಕುಡಿಯೋದು ಕಲ್ತ್ಕೊಂಡ್ಬಿಟ್ಟು ದಿನ ಕುಡಿಲಿಲ್ಲ ಅಂದರೆ ಹಿಂಗೆ ಗಡ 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 ನುಡುಗ್ತೇವೆ ಕೈಯಲ್ಲಾನ ಕಳ್ಳೆಲ್ಲ ಸುಟ್ಟೋಗ್ಯವನ ಗೊತ್ತಿಲ್ಲ ಈ ರೀ ದೊಮ್ಮೆ ಅಲ್ಲ ಏ ವಾ ಪಾತ ಛ ಕುಡಿಯೋದು ಬಿಡಬೇಕು ಅಂತ ತಂದ್ತೀನಿ ಆದರೆ ಎಣ್ಣೆನೆ ನಮ್ಮನ್ನು ಬಿಡ್ತಿಲ್ಲ ನಾವೇನು ಮಾಡೋಣ ಬರೋಜಾ ಏರಪ್ಪ ಟೀ ಕೊಡೋಣ ಕಾಟಿ ಕೊಡೋ ಲೇ ನಂದೀಸ ಒಂದು ಕೆಲಸ ಮಾಡು ಪುಕ್ಸಟ್ಟೆ ಕೊಡೋದಾದ್ರೆ ಟೀನು ಕೊಡು ಕಾಪಿನೂ ಕೊಡು ಲೇ ನಂದು ಸಹ ಜೋಬ್ನಕ್ಕೆ ದುಡ್ಡಿಲ್ಲ ಕಣ್ಣ ಸಾಲ ಬರ್ಕೊಂಡು ಇಬ್ಬರಿಗೂ ಒಂದೊಂದು ಅರ್ಧ ಕಾಫಿ ಕೊಡಲ್ಲ ಯಾಕೆ ಊಟ ಹಿಡ್ಕೊಂಡ ಆಯ್ತು ಟೀ ಏನು ಬೇಡ ಕಾಪಿನೇ ಕೊಟ್ಬಿಡು ಏನೇ ಶಿರಪ್ಪ ನೀವಿಬ್ರಿಗೆ ಪುಕ್ ಸಟ್ಟೆ ಗಿರಾಕಿ ಕುಡ್ಕಂಡ್ಲಾ ಓ ನನಗೂ ನಿಮಗೆ ಸಾಲ ಕೊಟ್ಟು ಕೊಟ್ಟು ಸಾಟಾಗೋಗ ಬೋರಾಜ್ಜು ಅರವತ್ತೆರಡು ರೂಪಾಯಿ ಐತೆ ನೀನು ನೂರ ಇಪ್ಪತ್ತು ರೂಪಾಯಿ ದುಡ್ಡು ಐತಿ ಬರೀ ಬರ್ಸೋದು ಕಾಫಿ ಕುಡಿಯೋದು ಟೀ ಕುಡಿಯೋದು ಹಾಂ ಚಕ್ಲಿ ತಿನ್ಬೋದು ನಿಪ್ಪಟ್ಟು ತಗೊಂಡೋಗೋದು ಬೀಡಿ ಬೆಂಕಿ ಪಟ್ನ ತಗೊಂಡೋಗೋದು ಬರೀ ಇವೇ ಮಾಡ್ತೀರಾ ನೀವು ಹೋದನೇ ಇದು ಇಪ್ಪತ್ತು ದಿನಕ್ಕೆ ಕೊಡೋದು ತಿಂಗಳಿಗೆ ಕೊಡೋದು ನಾನು ನನ್ನ ಅಂಗಡಿ ಐಟಮಂಗಲ ತರೋದು ಮಂಗ್ ಮಂಗ್ಳಾರ ಶಿರಾಕೆ ಹೋಗ್ತೀನಿ ಅವತ್ತು ಕೊಡಬೇಕಪ್ಪ ನೀವು ದುಡ್ಡ ಅದನ್ನ ಬಿಟ್ಟು ನೀವು ತಿಂಗಳು ಗಟ್ಟಲೆ ಸಾಲ ನಿಲ್ಲಿಸ್ಕೊಂಡಿದ್ರೆ ನಾನು ಅಂಗಡಿ ನಡೆಸೋದಂಗಲ್ಲ ಏನಂತ ಏನು ಸಾವಿರ ರೂಪಾಯಿ ವ್ಯಾಪಾರಕ್ಕೆ ಐತೆ ಎಲ್ಲೋ ಐವತ್ತ ನೂರ ವ್ಯಾಪಾರ ಹಾಕೈತೆ ದಿನಕ್ಕೆ ಹಾಂ ಅಂತಂದ್ರೆ ನೀವಿಬ್ರೇನ ಇನ್ನೂರು ಮುನ್ನೂರು ರೂಪಾಯಿ ಸಾಲ ನಿಲ್ಲಿಸ್ಕೊಂಡ್ರೆ ನನ್ನ ಅಂಗಡಿ ಹಂಗೆಲ್ಲ ನಡೆಸೋದು ಎಲ್ಲ ಕೊಡು ಓ ಇವ್ನೊಂದು ದಿವ್ಸ ಏನು ಗೊತ್ತೋ ಗೊತ್ತೋ ಗೊತ್ತ ಒಳ್ಳೆ ಇನ್ಸ್ಪೆಕ್ಟರ್ ಆದ್ನಪ್ಪ ನಾವೇನು ಊರ್ ಬಿಟ್ಟು ಹೋಗ್ತೀವಿ ಅಂದ್ಲಾ ಹಾಂ ಏನೋ ಆಗೈತೆ ಹೋದಿಟ್ಟು ಎಡಗಲಾಗೈತೆ ಜಾಬ್ನಾಗ ದುಡ್ಡುಗಳಿಲ್ಲ ಹಾ ಯಾರು ಕೆಲ್ಸ ಗಿಲ್ಸು ಕರಿಯರ್ ಇಲ್ಲ ಕೂಲಿ ಪಾಲಿ ಸಿಕ್ತಿಲ್ಲ ಅದಕ್ಕೆ ನಾವು ಓದಿಟ್ಟು ಓದ್ಲಾ ಹೊಡ್ಕೊಂಡು ಕುಂತಿದ್ದೀವಪ್ಪ ಏನು ಹಿಂಗೇ ಸದಾನು ನಿಮ್ಮ ಮೇಲೆ ಸಾಲ ನಿಲ್ಲಿಸ್ಕೊಂಡೇ ಇರ್ತೀವಿ ಎಂಬುದ್ರ ಹಂಗೇಳ್ಕೋಲ ಕೊಡ್ತಿವಿ ಕೂಡ ಇವತ್ತಲ್ಲ ನಾಳಿಕೆ ಏನೋ ಹಂಗಾರ ಒಂದರ್ಧ ಕಾಪಿಟಿಗ್ ಇಲ್ವೇ ನಾವು ಬಿಡಪ್ಪ ಪಾತು ನನ್ನ ನಂಬಿಕಿಲ್ಲ ಅಂದ್ರೆ ಹೋಗ್ಬೇಡ ಎಲ್ಲ ಇದ್ಯಾಕ್ ಬೋರಾಜ್ ಮಾತಾಡ್ತಿ ನಂಬಿಕೆ ನಂಬಿಕೆ ಒಂದೇ ಊರ ನಂಬಿಕಲ್ವೇ ಏನು ನನ್ನ ಕಷ್ಟ ಅರ್ಥ ಅಂತ ಸರಿ ಮಾಡಕ್ ಬಿಡ ನಿಗ ಅರ್ಧ ಕಾಪಿ ತಾನೆ ತನಿ ಕೊಡ್ತೀನಿ ನಿಲ್ಸು ಓಹ್ ಏನ್ರಪ್ಪ ಸೀನಪ್ಪ ಬೋರಾಜ ಏನ್ ಬಿಡುವ ಕುಕೊಂಬಿಟ್ರಲ್ಲೋ ನೇನೊಂದ್ ದಿವಸ ಗೌಡ್ರು ಬಂದ್ರು ಕಣ್ಣ ಇನ್ನೊಂದ್ ಕಾಪಿ ಕೊಡು ಒಟ್ಟು ಮೂರ್ ಕೊಡು ಆತ ಆತ್ ಕೊಡ್ತೀನಿ ಕೊಡ್ತೀನಿ ಕುಕಾಡ್ರಿ ಬರ್ರಿ ಗೌಡ್ರಿ ಕುಕ ಬರೀ ಇದರೀ ಬರ್ರಿ ಲೇ ಲೈ ಬೋರಾಜ ಅದ್ಯಾಕಲ್ಲ ನಿಂತ್ಕಂಡೆ ಕುಕಳಲ್ಲ ಕುಕ್ಕಳೋ ಕುಕೊಂಬತ್ತಿನಿ ಕುಕ್ಕಳೋ ಬಂದ ಎಲ್ಲ ಎದ್ ನಿಂತ್ಕೊತಾನಪ್ಪ ಯಾಕರೇ ಒಡಿ ಹಾಕಿ ನಾನು ಎದ್ ನಿಂತ್ಕೊಂಬ್ತೀನಿ ನಿನ್ನ ಇಲ್ಲಿ ಜಾಗಿಲೇ ಕುಕೊಂಬತ್ತೀನಿ ಕುಕ ನೀನು ಯಾ ಸುಮರಿ ಗೌಡ್ರಿ ನಿಮ್ ಮುಂದೆ ನಾನು ಅದು ನಾಲ್ಕು ಕಂಡಿದ್ದೀನಿ ಬರೀ ಕು ಬರ್ರಿ ಏನ್ ಲಕ್ಷಣಪ್ಪ ಎರಡು ಮೂರು ದಿನ ಕಣಿಗೆ ಕಾಮ್ಲಿಲ್ವಾ ಎಲ್ಲಿಗೋಗಿದ್ದಲ್ಲ ಹಾಂ ನಾನು ಅಂಗಡಿ ಮಂತಕ್ಕೆ ಬಂದೆ ಅಲ್ಲಿ ಜಾತಿ ತಕಟ್ಟೆ ತಕ್ಕ ಹೋಗಿದ್ದೆ ಎಲ್ಲೂ ಕಾಮ್ಲಿಲ್ ನೀನು ಎಲ್ಲೋ ಕೆಲ್ಸ ಕೆಲ್ಸ್ಗೆ ಹೋಗ್ಯವನೇ ಕೂಲಿ ಗೀಲಿ ಹೋಗ್ಯವನೇನು ಕಣ್ಣಪ್ಪ ಯಾಕೋ ಎಲ್ಲಿಗೋಗಿದ್ದು ಕಾಮ್ಲಿಲ್ ಎರಡು ಮೂರು ದಿನನ ಅಯ್ಯ ಸುಂಧಿನೇ ಗೌಡ್ರಿ ಅಂತ ಎಲ್ಲಿಗೂ ಹೋಗಿಲ್ಲ ಮನೆ ಬಿಟ್ಟವ್ರಿಗೆ ಆಗಿಲ್ಲ ಗೌಡ್ರಿ ಹ್ಞೂ ಈ ಗುಡ್ರದಾರ ಹಿಡ್ಕೊಳ್ತಲ್ಲ ಮಳೆ ಇಲ್ಲಿಗೋಗನು ಯಾರೋ ಕೆಲಸ ಕರಿಯರ್ ಇಲ್ಲ ಕೂಲಿ ಇಲ್ಲ ಜಾಬ್ನಾಗ ದುಡ್ಡು ಇಲ್ಲ ಮನ್ಷಿಗೆ ದುಡ್ಡಿದ್ರೆ ಮಕ್ಕದ ಮೇಲೆ ಕಳೆ ಇಲ್ಲ ಅಂದರೆ ಮಂಕ್ ಬಿಡ್ತಾನೆ ಹಂಗೆ ನಾನು ಹಂಗೆ ಅಡುಗೆ ಮಾಡಿ ಕರೆ ಬಿಸಿ ಬಿಸಿದ ಈ ಸುಳ್ಳು ಸುಳಿ ಆದಂಗೆ ಆಗೋದು ಒಂದು ತುಂಡು ಬಿಟ್ಟು ಗೋಡೆ ಮಗಲಾಗ ಶಾಪೆ ಹಸ್ಕೊಂಡು ಮನೆಗೆ ಅಮ್ತಿದ್ದೆ ಎಣ್ಣೆ ಕುಡಿಯ ಕಾಸು ಸಿಗ್ಲಿಲ್ಲ ಗೌಡ್ರಿ ಹ್ಞೂ ಇವೆ ಎರಡು ಮೂರು ದಿನನ ಒಂದಲ್ಲಿ ಬಾಯಕ್ಕೆ ಬಿಟ್ಟಿಲ್ಲ ನಾಲ್ಗೆ ಕಿಟ್ಟು ಕೆರ ಹಿಡ್ದು ಬಿಟ್ಟಿತ್ತು ಅದಕ್ಕೆ ಇವತ್ತೆಲ್ಲ ಯಾರ ತವ ಗಾಳಿ ಗಂಟ್ಲು ಮಾಡೋ ನೂರು ರೂಪಾಯಿ ಈಸ್ಕೊಂಡು ಈಗ ಒಂದು ಆಯ್ಕೆ ಆಯ್ಕೆಮ್ಮ ಇದ್ದೀನಿ ಈಗೊಂದು ಹೀಟ್ ಸಮಾಧಾನ ಹ್ಞೂ ಗೌಡ್ರಿ ಎಲ್ರಿಗೂ ಇರ್ಲಿಲ್ ಗೌಡ್ರಿ ಬಾಯೆಲ್ಲ ಎಲ್ಲ ಕೆಟ್ಟಂಗೆ ಆಯ್ತಿ ಯಾಕಣ ಅಲ್ವಲ್ಲ ಬಾಯಿ ಕೆಟ್ಟಂಗ ಆಯತಿ ಅಂತಂದರೆ ಯಾತನ ಬಾಡಿನೆಸ್ರು ಗೇಟ್ನ ಮಾಡ್ಕೊಂಡು ಉಣ್ಬೇಕಪ್ಪ ಕೋಳೆ ಕೊಕ್ಕರೆ ತಂದು ಕೊಯ್ಕೊಂಡು ತಿನ್ಬೇಕು ಅದು ಬಿಟ್ಟು ಬಾಯಿ ಕೆಟ್ಟಂಗೆ ಆಯತೆ ಬಾಯಿ ಕೆಟ್ಟಂಗೆ ಆಯತಿ ಅಂದ್ರೆ ಸರಿ ಲೀಲಿ ಲೀಲಿ ಇಲ್ಲಿ ಸೀನಪ್ಪ ಮರ್ತು ಬಿಟ್ಟಿದ್ದೆ ಕಳ್ಳ ಬಾಯ್ಕ ಇಟ್ಟಂಗೆ ಆಯತಿ ಅಂದಿದಕ್ಕೆ ಬಾಡಿನ ಹೆಸ್ರು ನೆನಪು ಬಂತನಿಗೆ ಒಂದು ಬಾಡು ಇಟ್ಟೈತು ಕಂಡ ಬತ್ತಿಯೇ ಹೋಗಿ ಏ ಇಲ್ಲೇ ತುಮಕೂರು ಕುರುಮಗೆಲ್ಲ ಕ್ವಾರ ಐತಲ್ಲ ಆ ಕ್ವಾರುತ್ತಾಗೆ ನಾವು ಯಾರೋ ಒಬ್ರು ಪರಿಚಯಸ್ರು ನಮ್ಮಗೆ ನಾವು ಮಂಡೆ ತಗಿಸ್ತೀವಿ ಅಂತ ಹೇಳಿದರು ದೇವ್ರ ಕರ್ಕೊಂಬಂದು ಒಂದು ಎರಡು ಮೂರು ಕುರಿ ಕೈ ಕೊಯ್ತೇವೆ ಗೌಡ್ರೆ ಬರ್ರಿ ಅಂತ ನಮ್ಮನ್ನು ಚಿರೋದಾಸ ಸಿಕ್ಕದಾಗ ಹೇಳಿದರು ಫೋನೂ ಮಾಡಿದರು ನಾಳೆಗೆ ಹೋಗಿ ಬರ ಬಚ್ಚಿ ಅಂತ ಸುಮ್ಮನೆ ಗೌಡ್ರೆ ಬಾಡೇ ನಮ್ಮ ಗಾಡು ಹ್ಞೂ ನೀವು ಕರ್ರದ್ರೆ ನಾವು ಕಾರ್ ಅಲ್ಲ ತುಮಕೂರಲ್ಲ ದುಬೈ ಕರ್ಕೊಂಡೋಗಿ ಬಾಣೇಶ್ವರಿ ಇಕ್ತೀವಿ ಅಂತಂದ್ರೆ ನಾನು ಮಾತ್ರ ನಿಲ್ಲಲ್ಲ ನಿಲ್ಲ ಬಂದು ಬಿಡ್ತೀನಿ ನಡೀರಿ ಗೌಡ್ರೆ ಹೋಗೋಣ ಹಾಂ ಅಲ್ಲ ಗೌಡ್ರಿ ಇವತ್ತಿನ ಏನೋ ಇವತ್ತಿಗೇನು ವ್ಯವಸ್ಥೆ ನಾಳೆ ನಾಳೆಗೆ ಇವತ್ತಿಂದ ಏನೋ ಇದ್ರೆ ಸರ ಹಾಕಿರೋದು ಹಾಂ ಲೇ ಸೀನಾ ಸೀರಾ ನನ್ನ ತಗೋಂದ್ರೆ ಒಟ್ಟು ಜಾಬ್ನಾಗ ದುಡ್ಡು ಕಮ್ಮಿ ಐತ್ಕಳ್ಳ ಹ್ಞೂ ಅದೇ ಒಂದು ಚೀಟಿ ಎತ್ಕೊಂಬನ ಅಂದ್ಕೊಂಡಿದ್ದೆ ಯಾಕೋ ಚೀಟಿ ನನಗೆ ಆಗಲಿಲ್ಲ ಈ ತಿಂಗಳು ಮುಂದಿನ ತಿಂಗಳು ಹಾಕೈತೆ ಒಂದು ದೀಸ ಕಾಯಿ ಮಾರ್ಕೊಂಬರ್ಬೇಕು ಅದು ಬರೋವರೆಗೂ ನನ್ನ ತಗು ಯಾವುದು ದುಡ್ಡು ಇಲ್ಲ ಅದಕ್ಕೆ ಬಲು ಖರ್ಚು ಮಾಡೋಕ್ಕಾಗಲ್ಲ ಕಳ್ಳ ಹ್ಞೂ ಹ್ಞೂ ಇಲ್ಲ ಅಂದಿದ್ರೆ ಶಿರಾಕೆ ಹೋಗಿ ಓಡಾಡ್ಕೊಂಡು ಬರ್ಬೋದಾಯ್ತು ತಲೆಕಾಲು ಸರ್ ಉಂಡ್ಕೊಂಡು ಬರ್ಬೋದಾಯ್ತು ಹೋಟ್ಲಾಗೆ ಏ ಮಚ್ಚ ದುಡ್ಡಿಲ್ಲ ಈಗ ಒಂದು ಕೆಲಸ ಮಾಡೋಣ ಈ ನಾಳಿಕೆ ಮಾತ್ರ ಮರಿಬೇಡ ಹಾಂ ಹೋಗ್ಬಿಡಣ ಒಂದು ಮೂರುವರೆ ನಾಲ್ಕು ಗಂಟೆ ಹಂಗೆ ಗಾಡಿ ತಗೊಂಡು ಹೋಗ್ಬಿಟ್ರೆ ಉಂಡ್ಕೊಂಡು ಬರ್ಬೋದು ಹೆಂಗ ಮರಿಬೇಡ ಆತ ಹೇಳ್ರಿ ಗೌಡ್ರಿ ಒಂದೂವರೆಗೆ ಹೊಲ್ಟ್ ಕುಮಿ ನಾನೇನು ಎಲೆ ಎಲೆ ಗೌಡ್ರಿ ಗೌಡ್ರಿ ಇವ್ನು ಬೋರಾಜ್ ನೋಡ್ರಿ ಗೌಡ್ರಿ ಇಲ್ಲೇ ಕೂತೇವನು ಉಸಿರು ಬಿಡೋದು ಹಂಗೆ ಅಲ್ಲ ಕಾಯ ಬೋರಾಜ ಒಂದು ಮಾತಾಡೋದು ಬೇಡವೆ ಹಾ ಗೌಡ್ರೆ ನಾಳೆಗೆ ಈ ಅಜ್ಜನು ಕರ್ಕೊಂಡು ಹೋಗೋದೇ ಹೆಂಗೆ ಬಾಡು ಹಿಟ್ಟಿಗೆ ಬತ್ತೇನ ರಾಜ ನೀನು ಏ ಸುಮ್ಕಿರಪ್ಪ ನೀವು ನೀನು ಗೌಡ್ರು ಇಬ್ಬರು ಕೂಕೊಂಡು ಮಾತಾಡ್ತೀರಾ ನಮ್ಮನ್ನ ಮೂಲೆ ಗುಂಪು ಮಾಡ್ತೀರಾ ನಾನು ಹೆಂಗೆ ಗೌಡ್ರ ಹೆಂಗೆ ಕರೆದೇವ್ರೆ ಬಾರ್ಲ ಹೋಗಿ ಬರೋಣ ಅಂತಾನೆ ಗೌಡ್ರು ಕರೆದಿದ್ರೆ ಗೊತ್ತಿದ್ದೆ ನೀನು ಬಂದಿಲ್ಲಿ ಬಾರಾಜ ಹೋಗೋಣ ಅಂತಂದ್ರೆ ನನಗೇನು ಮಾನ ಮರ್ಯಾದಿಲ್ವೇ ಬರಲ್ಲ ಹೋಗಪ್ಪ ನಾನು ನೋಡಿದೆ ಅಂದ ಸೀರಾ ಇವ್ನು ಮಾತಾ ಇವ್ ಬೋರಾಜ್ ಎಂತ ಮಾತಾಡೋಕಲ್ತ್ ಕಡೆ ಒಂದು ನೋಡ್ಲ ಮಾನ ಮರ್ಯಾದಿ ಬಗ್ಗೆನಾ ಲೇ ನಮ್ಮ ಮೂವಾರು ತಗೋ ಎಂಥದಲ್ಲ ಮಾನ ಮರ್ಯಾದಿ ಹಾಂ ಅಯ್ಯ ನೀನ್ನ ನಾವು ನೀವೆಲ್ಲ ಒಂದು ಎಮ್ ಮೇಲೆ ಒಬ್ಬನ ಬಿಟ್ಟು ಒಬ್ಬ ನಾ ನಡೀರಿ ಹೋಗೋಣ ಮೂವರು ಈಗೇನು ಇಲ್ಲೇನಪ್ಪ கௌட் கழிந்தமேலே நாளிக்கே முச்சிக்க ஒர் ஒன்று எர்டுவரை ஒல்ட் போடணும் வா சரி ஆத்து